ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸುವರ್ಣ ಮಹೋತ್ಸವ ಪ್ರಯುಕ್ತ ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಪರಿಸರ ಸಂರಕ್ಷಣೆ ಕುರಿತು ವಿಶೇಷ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಹಲವು ರಾಜ್ಯಗಳ ಪ್ರತಿನಿಧಿಗಳು ಪಾಲ್ಗೊಂಡಿದ್ದರು. ತ್ಯಾಜ್ಯ ಸಂಸ್ಕರಣೆ, ಆರ್ಥಿಕ ವ್ಯವಸ್ಥೆ ಸಬಲೀಕರಣ, ಮಾಲಿನ್ಯ ನಿಯಂತ್ರಣ ಸುಧಾರಣೆಗಳು, ಸುಸ್ಥಿರ ಆರ್ಥಿಕಾಭಿವೃದ್ಧಿ ಕುರಿತು ಸಂವಾದ ನಡೆಯಿತು. ಅರ್ಥವ್ಯವಸ್ಥೆ ಮತ್ತು ಸ್ಥಿರತೆ ಕುರಿತ ಸಮ್ಮೇಳನದಲ್ಲಿ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ Narendra Swamy ಮತ್ತು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಸೇರಿ ಭಾಗಿಯಾಗಿದ್ದರು.
ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ.
ಕಾರ್ಯಕ್ರಮ ನಡೆದಿದೆ.
ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ, ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸಂಪೂರ್ಣ ಇದರ ಪರವಾಗಿ ಹೃತ್ಪೂರ್ವಕವಾಗಿ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ.
Deep gratitude, I stand before you to mention about the fifty years of dedicated service by Karnataka State Pollution Control Board for environmental protection and sustainable development of Karnataka. Over the past five decades, K S P C B has evolved from a regulatory board into a partner into sustainable progress, guiding Karnataka's industries, urban bodies and citizens towards cleaner technologies, better waste management, and more responsible environmental stewardship. From the early challenges of Industry Pollution Control Board to today's complex issues of climate resilience of resource efficiency. The theme of today's seminar, Circular Economy and Sustainability, captures the essence of not just need of the hour, but, the, but a game changer for tackling climate change, biodiversity loss, and waste management, as our current linear economic model is unsustainable, which is based on take, make, and dispose concept. The circular economy offers a transformative
ಸ್ಥಾಪನೆಗೆ ಮತ್ತು ಕಾಯ್ದೆಯ ಒಂದು ಅನುಷ್ಠಾನಕ್ಕೆ ಜವಾಬ್ದಾರಿಯಾದಂಥ, ದೂರದೃಷ್ಟಿ ಇದ್ದಂಥ, ಪರಿಸರ ಕಾಳಜಿ ಜೊತೆಯಲ್ಲಿ ರಾಷ್ಟ್ರವನ್ನು ಒಂದು ಸುಸ್ಥಿರ ಮತ್ತು ಪರಿಸರ ಸ್ನೇಹಿ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಅಂದೇ ಯೋಚನೆ ಮಾಡಿ ಈ ಎಲ್ಲ ತೀರ್ಮಾನವನ್ನು ಮಾಡಿದಂಥ ಧೀಮಂತ ನಾಯಕಿ ಮಾಜಿ ಪ್ರಧಾನಮಂತ್ರಿ ದಿವಂಗತ ಇಂದಿರಾ ಗಾಂಧಿಯವರಿಗೆ ಮೊದಲು ನಮ್ಮ ಮಂಡಳಿ ನಮನವನ್ನು ಸಲ್ಲಿಸಿ ಇವತ್ತಿನ ಒಂದು ಸಮ್ಮೇಳನ ಒಂದು ಚರ್ಚೆ ಏನು ಅಂದರೆ ಸಂಪೂರ್ಣವಾಗಿ ಮಂಡಳಿ ನಡೆದು ಬಂದಂಥ ಹಾದಿಯ ಜೊತೆಯಲ್ಲೇ ನಮ್ಮ ಸವಾಲುಗಳು ಮತ್ತು ಭವಿಷ್ಯತ್ತಿನ ಸವಾಲುಗಳು, ಇವುಗಳಲ್ಲಿ ನಾವು ಯಾವ ಪರಿಣಾಮಕಾರಿಯಾದಂಥ ತೀರ್ಮಾನಗಳ ಜೊತೆಯಲ್ಲಿ ಹೆಜ್ಜೆ ಇಡಬೇಕು ಅನ್ನೋದ್ರ ಬಗ್ಗೆ ವಿವಿಧ ಪರಿಸರವಾದಿಗಳ ಜೊತೆಯಲ್ಲಿ, ಕೈಗಾರಿಕೋದ್ಯಮಿಗಳ ಜೊತೆಯಲ್ಲಿ, ವಿವಿಧ ಇಲಾಖೆಗಳ ಮುಖ್ಯಸ್ಥರುಗಳ ಜೊತೆಯಲ್ಲಿ ಸಂವಾದ ಕಾರ್ಯಕ್ರಮ ಅಷ್ಟೇ ಅಲ್ಲದೆ ಅವರ ಅನುಭವದ ಒಂದು ಅನಿಸಿಕೆಯ ಮಾತುಗಳನ್ನು ನಾವಿವತ್ತು ಕ್ರೋಢೀಕರಿಸಿ ಒಂದು ವರದಿಯನ್ನು ತಯಾರು ಮಾಡಿ ರಾಜ್ಯ ಸರ್ಕಾರಕ್ಕೂ ನಾವು ಮನವಿಯನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾಯಿದ್ದೀವಿ. ಇದರಲ್ಲಿ ಮಾಲಿನ್ಯ ನಿಯಂತ್ರಣ ಮಂಡಳಿ ಮೊದಲು ಬರೀ ಕೈಗಾರಿಕಾ ತ್ಯಾಜ್ಯದ ಬಗ್ಗೆ ಗಮನ ಹರಿಸಿತ್ತು.